ಸ್ನೇಹಿತರೆ, ನಟ ಕಮಲ್ ಹಾಸನ್ ಮಗಳು ಶ್ರುತಿ ಹಾಸನ್ ಬಾಲಿವುಡ್ ಅಲ್ಲದೆ ತೆಲುಗು ಮತ್ತು ತಮಿಳಿನಲ್ಲಿ ಮಿಂಚಿದವರು. ಈಗ ಸಕ್ಸಸ್ ಇಲ್ಲದೆ ಕಂಗಾಲಾಗಿದ್ದಾರೆ. ಆದರೆ ಕೆಲವು ನಟರಿಗೆ ಈ ನಟಿ ಜೊತೆ ನಟಿಸೋದು ತುಂಬಾ ಸವಾಲಂತೆ. ಅದಕ್ಕೆ ಕಾರಣ ಏನು ಗೊತ್ತಾ? ಶ್ರುತಿ ಹಾಸನ್ ಅದ್ಭುತ ಆಕ್ಟರ್, ಜೊತೆಗೆ ಅದ್ಭುತ ಡ್ಯಾನ್ಸರ್ ಹಾಗೂ ಅದ್ಭುತ ಸಿಂಗರ್ ಕೂಡ ಹೌದು. ಇದೆಲ್ಲದರ ಜೊತೆಗೆ ಚೈನ್ ಸ್ಮೋಕರ್ ಕೂಡ ಹೌದು. ಹಾಗೂ ರಾತ್ರಿ ಇಡೀ ಪಬ್ಬಲ್ಲಿ ಕುಡಿದು ಎಂಜಾಯ್ ಮಾಡ್ತಾರೆ. ಹಾಗೆ ಮಲಗೋದು ಬೆಳಗಿನ ಜಾವ. ಎದ್ದು ಶೂಟಿಂಗ್ಗೆ ಬರುವ ಅವರು ಸರಿಯಾಗಿ ನಟನೆ ಮಾಡೋದು ಮಧ್ಯಾಹ್ನದ ಮೇಲೆ. ಅದರಲ್ಲೂ ಶ್ರುತಿ ಜೊತೆ ರೊಮ್ಯಾನ್ಸ್ ಸೀನ್ ಮಾಡುವಾಗ, ಡೈಲಾಗ್ ಹೇಳುವಾಗ ಅವರ ಬಾಯಿಂದ ಬರುವ ದುರ್ವಾಸನೆಯನ್ನು ತಾಳಲಾರದೆ ನಟರು ಸಂಕಷ್ಟಕ್ಕೆ ಸಿಲುಕಿದ್ದು ಇದೆಯಂತೆ. ಇದನ್ನು ಸ್ವತಃ ಪವನ್ ಕಲ್ಯಾಣ್ ಹಾಗೂ ಅಲ್ಲು ಅರ್ಜುನ್ ಅಂತಹ ನಟರು ಆ ನಟಿಯ ಜೊತೆ ಸಿನಿಮಾ ಬೇಡ ಎನ್ನುತ್ತಿದ್ದಾರಂತೆ. ಇಷ್ಟೆಲ್ಲವಾದರೂ ನಟಿ ಶ್ರುತಿ ತಮ್ಮ ಈ ಹವ್ಯಾಸಗಳನ್ನು ಬಿಡುವ ಮಾತೇ ಎತ್ತುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ. ಇದು ಶ್ರುತಿ ಹಾಸನ್ ಅವರ ಮುಂದಿನ ಭವಿಷ್ಯಕ್ಕೆ ಪರಿಣಾಮ ಬೀರಲಿದೆ ಎಂದು ಹಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.